ಸ್ವಾಗತ ದೀಪಾವಳಿ ಕೋಟೆ ಸ್ಪರ್ಧೆ ಇಪ್ಪತ್ನಾಲ್ಕು ಪ್ರತಿ ವರ್ಷದಂತೆ ಈ ವರ್ಷವು ಕಿಲ್ಲಾ ಸ್ಪರ್ಧೆ ಎಂದರೆ ಕೋಟೆ ಸ್ಪರ್ಧೆ ಛತ್ರಪತಿ ಶಿವಾಜಿ ಮಹಾರಾಜ ಸೇವಾ ಸಂಘ ಮತ್ತು ಭಗವಾನ್ ರಕ್ಷಕ ಹಾಗೂ ಹನುಮಂತ ಮಂಡಳ ಇವರ ಸಂಯುಕ್ತ ಆಶ್ಚರ್ಯದಲ್ಲಿ ಸತತ ಮೂವತ್ತು ವರ್ಷಗಳಿಂದ ಈ ಕೋಟೆ ಸ್ಪರ್ಧೆ ನಡೀತಾ ಇದೆ ಇಂದು ಈ ಕೋಟೆ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪ್ರಮಾಣ ಪತ್ರ ನಗದು ಬಹುಮಾನ ಮತ್ತು ಕಾಣಿಕೆ ನೀಡಿ ಕೋಟೆ ತಯಾರು ಮಾಡಿದ ಯುವ ಮಕ್ಕಳಿಗೆ ಇಂದು ಬಹುಮಾನ ವಿತರಣೆ ಮಾಡಲಾಯಿತು ಮೊದಲಿಗೆ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿಗೆ ಗಣ್ಯರಿಂದ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಶಸ್ತ್ರಗಳ ತರಬೇತಿ ಪಡೆದ ಮಕ್ಕಳಿಂದ ಶಸ್ತ್ರಗಳ ಕಲಾ ಪ್ರದರ್ಶನ ಭಾಷಣ ಮಕ್ಕಳಿಂದ ಅನಿಸಿಕೆಗಳು ಅನೇಕ ಕಾರ್ಯಕ್ರಮಗಳು ನಡೆದವು ಜಯಪ್ರಕಾಶ್ ಸಾವಂತ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು ಪುಷ್ಪರಾಜ್ ಮಾನೆ ವಂದಿಸಿದರು ದೀಪಾವಳಿ ಕೋಟೆ ಸ್ಪರ್ಧೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಹುಮಾನ ಗೆದ್ದ ಕೋಟೆಗಳ ವಿವರಣೆ ಹೀಗೆ ಇರುತ್ತದೆ ಶಂಕೇಶ್ವರ ಶಹರ ವಿಭಾಗ ಪ್ರಥಮ ಬಹುಮಾನ ಸ್ಮಶಾನ್ ಗ್ರೂಪ್ ನದಿಗಲ್ಲಿ ತೋರಣಗಢ ದ್ವಿತೀಯ ಬಹುಮಾನ ಕಿಂಗ್ ಆಫ್ ಮಡ್ ಗಲ್ಲಿ ಪಾರ್ಗಡ್ ತೃತೀಯ ಬಹುಮಾನ ಶಿವಭಕ್ತ ಮೋರೆಗಲ್ಲಿ ಪನಾಳಗಢ ಉತ್ತೇಜನಕವಾಗಿ ಬಹುಮಾನ ಶಿವರಾಜ್ ಸಂತೋಷ್ ಸಪಾಟೆ ಬುರುಡ್ಗಲ್ಲಿ ಸ್ವರಾಜ್ ನಾಗನಾಥ್ ಬೋಪಳೆ ತಳವಾರ್ ಗಲ್ಲಿ ಇನ್ನು ಸಂಕೇಶ್ವರ್ ಉಪಯು ನಗರ ಬಹುಮಾನ ಪ್ರಥಮ ಬಹುಮಾನ ಶಿವಸೇನಾ ತರುಣ ಮಂಡಳ ರಾಯ್ಗಢ ದ್ವಿತೀಯ ಬಹುಮಾನ ಬಾಳ ಮಿತ್ರ ಮಂಡಳ ಕಥಾನದಿಗಢ ಮೂರನೇ ಬಹುಮಾನ ಮಂಥನ್ ಸಂತೋಷ್ ಗೋಂದಲಿ ಸಿಂಧಿದುರ್ಗ್ ನಾಲ್ಕನೇ ಬಹುಮಾನ ಓಂ ಸುನಿಲ್ ನಿಕ್ಕಂ ಜಂಜೀರಾ ಗಡ್ ಉತ್ತೇಜನಾರ್ಥವಾಗಿ ಬಹುಮಾನ ಮೊದಲಿಗೆ ತನುಷ ಸಮೀರ್ ಪಾಟೀಲ್ ಹನುಮಾನ್ ನಗರ್ ಎರಡನೇ ಬಹುಮಾನ ಉತ್ಕರ್ಷ್ ಉತ್ತಮ್ ಫಡ್ಕೆ ಗಾಯಕ್ವಾಡ್ ತೋಟ ಮೂರನೇದಾಗಿ ಸಹಿ ಶಂಕರ್ ಔರ್ನಾಳೆ ವೈರಾಗ್ಯ ಅಡ್ಡೆ ನಾಲ್ಕನೇದಾಗಿ ಶ್ರೇಯಸ್ ಗಾಢವಿ ಜಯನಗರ್ ಐದನೇದಾಗಿ ಪಿಎಂ ಗ್ರೂಪ್ ಅಂಕಲಿ ರೋಡ್ ಆರನೇದಾಗಿ ದುರ್ಗಾಮಾತಾ ಉತ್ಸವ ಮಂಡಳ अंकले रोड स्पर्धेचे आयोजन करीत आहे यामागील छत्रपती शिवाजी महाराजांचा विचार त्यांची स्वराज्याची संकल्पना ते कसे असायचे कसे बोलायचे त्यांचा न्यायनिवाडा कसे करायचे राज्यकारभार कसा करायचे या सर्व गोष्टींचा अभ्यास परत महाराजांच्या सोबत असणारे त्यांचे मावळे त्यांचा परिचय या सर्वांची माहिती आजच्या भावी तरुण पिढीला समजली पाहिजे व आजचा बालक युवक देशाभिमान धर्माभिमान घडला पाहिजे या हेतूने स्पर्धेचे आयोजन केले जाते या स्पर्धेमध्ये सर्व अठरा पगड जातीच्या जा हिंदू मुलांनी भाग घेऊन स्पर्धा यशस्वी केली आहे या स्पर्धेमुळे राष्ट्रीय एकात्मता राष्ट्राची सुरक्षितता यांचा संदेश देण्याचे कार्य भगवारक्षक संघटना आजपर्यंत करत आली आहे नरत्नश्रीमती अष्टविदा जागृता अष्ट अलंकार मंडित शस्त्र शास्त्र पारंगत राजनीति दुरंधर प्रौढ़ Um abraço! I standing before you to tell few words about Chhatrapati Shivaji Maharaj. Chhatrapati Shivaji Maharaj was a great king and a brave warrior. He was born on 19 February 1630 at Shivneri Port in Pune, Maharashtra. His father name was Shahji Raje Bhosle and mother name was Jidabai. His entire childhood was spent under the guidance of his mother. He was very brave since childhood. He was. Also

ಯಾವ ಒಂದು ವಯಸ್ಸಿನಲ್ಲಿ ನಿಮ್ಮ ನಿಮ್ಮ ರೀತಿ ನಮ್ಮ ರೀತಿ ಶಿವಾಜಿ ಮಹಾರಾಜರು ಆಟ ಆಡಕ್ ಹೋಗ್ಬೇಕಾಗಿತ್ತೋ ಅಂತಹ ವಯಸ್ಸಿನಲ್ಲಿ ಹದಿನಾಲ್ಕನೇ ವಯಸ್ಸಿನಲ್ಲಿ ತಮ್ಮ ಸಂಗಡಿಗರೊಂದಿಗೆ ತೋರಣಕ್ಕಿಲ್ಲ ಅನ್ನ ಅವರು ಗೆದ್ದಿದಂತಹ ವೀರ ಯೋಧರು ಇವತ್ತು ಹಲವಾರು ಪಾಲುಗೃಹ ನೆನೆದಿದ್ರಿ ನಾನ್ ನಿಮ್ಗೊಂದು ಏನು ಮನವಿ ಮಾಡ್ಕೊತಾ ಇದೀನಿ ಅಂತಂದ್ರ ಇವತ್ತು ಪಾಶ್ಚಾತ್ಯ ಸಂಸ್ಕೃತಿ ನಮ್ಮನ್ನ ಯಾವ ರೀತಿ ಆವರಿಸ್ಕೊಂಡಿದೆ ಅಂತಂದ್ರ ಇವತ್ತು ಕಿಲ್ಲಾ ಮಾಡಕ್ ಹೋಗ್ತೀನಿ ಅಮ್ಮ ಅಂತಂದಾಗ ನಮ್ಮ ನಮ್ಮಲ್ಲಿ ನಾವು ಪೋಷಕರು ಏನಂತೀವಿ ಏ ಕೈರ ಅಡಿ ಮಾಡ್ಕೋಬೇಡ ಮಣ್ಣು ಹಿಡಿಬೇಡ ಅಂತೀವಿ ಈ ಭಾರತದ ದೇಶದ ಮೂಲ ಒಂದು ಏನಂತಂದ್ರ ಕೃಷಿ ಆ ಕೃಷಿಯಿಂದ ಬಂದಂತಹ ಒಂದು ಸಂತಾನವನ್ನು ನಾವಿವತ್ತು ಮಣ್ಣು ಮುಟ್ಲಿಕ್ಕೆ ಅದು ಹೊಲಸು ಅದು ಕೊಳಕೆ ಅನ್ನುವಂತ ಒಂದು ಭಾವನೆ ನಮ್ಮಲ್ಲಿ ಬಿತ್ತುವ ರೀತಿಯಲ್ಲಿ ಇವತ್ತಿನ ಶಿಕ್ಷಣ ವ್ಯವಸ್ಥೆಗಳಾಗಿವೆ ಯಾವ ರೀತಿ ಈ ಸಾಮ್ರಾಜ್ಯಕ್ಕೆ ಈ ಹಿಂದೂ ಸಮ್ರಾಟಕ್ಕೆ ಅನೇಕ ರೀತಿಯಾದಂತಹ ತ್ಯಾಗ ಬಲಿದಾನಗಳು ಆಗಿ ಇವತ್ತು ನಾವು ನಮ್ಮ ಯುವಕರ ಕಡೆಯಿಂದ ತ್ಯಾಗ ಬಲಿದಾನದ ಅಪೇಕ್ಷೆ ಮಾಡೋದಾದ್ರೆ ನಾಳೆ ಪರೀಕ್ಷೆ ಇದೆ ಅಂತಂದ್ರೆ ಇವತ್ತು ಮೊಬೈಲ್ ತ್ಯಾಗ ಮಾಡ್ಲಿಕ್ಕೆ ನಮ್ಮಿಂದ ಆಗ್ತಾ ಇಲ್ಲ ಇನ್ನು ದೇಶಕ್ಕಾಗಿ ನಾವು ಏನ್ ತ್ಯಾಗ ಮಾಡ್ಬೇಕು ಅನ್ನೋದನ್ನು ಒಂದ್ಸಲ ಚಿಂತಿಸುವಂತ ಪರಿಸ್ಥಿತಿ ನಮ್ಮಲ್ಲಿ ಬಂದಿದೆ ಶಬ್ದಂಜಿ ಜಾದು ಜಾದು ಕಿತಿ ಅಷ್ಟೇನಾಧಾರ್ ದೇತ ಶಿ ಆಧಾರ್ ಕರ್ತಾ ಶ आनंदात हसवतात तेही शब्दच आणि दुःखात रडवतात तेही शब्दच चैतन्य वाढवणारे शब्दच नैराश्याचे मरब साचवणारे शब्दच प्रेमात अखंड बुडविणारे शब्दच <laughs> अजित भाव नगेसाहेब स्वागत सचिन बदरे यांचंही मनापासून स्वागत युला नाईक यांचंही मनापासून स्वागत दीपक भिशे यांचंही मनापासून स्वागत अभिजित कुरणकर यांचंही स्वागत समीर पाटील ए प्रयणत पाटील यांचंही मनापासून स्वागत संतोषी नाईक यांचंही मनापासून स्वागत लखन कैन नकेल यांचंही मनापासून स्वागत इतिहास मरतोवर इतिहास सृष्ट मराठी वळगा माता ಜ್ಞಾನಕ್ಕೆ ಇತಿಹಾಸ ವಿಶರ್ಥ ಅಂತನಿಗೆ ಇತಿಹಾಸ ಕಡೋದಾಯಿ ಅಂದ್ರೆ ಯಾರು ಇತಿಹಾಸ ಮರಿತಾರೋ ಅವರು ತಮ್ಮ ಇತಿಹಾಸವನ್ನು ಸೃಷ್ಟಿಸಲು ಸಾಧ್ಯವಿಲ್ಲ ನಾವು ನೀವೆಲ್ಲರೂ ಈ ದೇಶದ ಮಹಾನ್ ಪುರುಷರ ಇತಿಹಾಸವನ್ನು ನೆನಕ್ ಹಾಕೋದು ಬರಬೇಕಾಗ್ತದೆ ಛತ್ರಪತಿ ಶಿವರಾಯ್ ಅವರು ತಮ್ಮ ರಾಜಮಠ ಜುಜಾವ್ ಅವರ ಒಂದು ಮಾರ್ಗದರ್ಶನದಲ್ಲಿ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿಯೂ ಸಹಿತ ಒಂದು ದೊಡ್ಡ ಸಾಮ್ರಾಜ್ಯವನ್ನು

त्यासाठी आपले सर्वांच्या अगदी मनापासून अभिनंदन करतो वल्लभगड विभाग उत्तेजनक वागी मधली गे जगदंबा ग्रुप भाग पुरंदरगड द्वितीय भोमान श्रीराम गणेश उत्सव मंडळ मल्हारगड मुरणे भोमान मर्द मराठा मंडळ पद्मदुर्ग नाकणे भोमान रायल मराठा ग्रुप सिंधुदुर्ग उत्कर्षक महिता मक्रिया बहुमान मदल के मारुति सवं द्वितीय आर्यन उमेश मोरे तृतीय शिवम कड़गामी खड़गामी वेहिता मकल के बहुमान के ओंकार शंकर शेलार द्वितीय पूर्णिमा सुनील निकम तृतीय कृष्ण सिंग मोहन सिंग रजपूत ನಾಕನೇ ಬಹುಮಾನ ಅನಿಕೇತ್ ಯುವರಾಜ್ ಮೋರೆ ಈ ಎಲ್ಲರಿಗೆ ಬಹುಮಾನ ವಿತರಣೆ ಮಾಡಲಾಯಿತು ಎಂದು ಗಾಂಧಿ ಚೌಕನಲ್ಲಿ ಭವ್ಯ ಮತ್ತು ಸುಂದರವಾದಂತಹ ವೇದಿಕೆ ಮೇಲೆ ಈ ಬಹುಮಾನ ವಿತರಣಾ ಕಾರ್ಯಕ್ರಮ ಯಶಸ್ವಿಯಾಗಿ ಮತ್ತು ಅಂದ ಚಂದವಾಗಿ ನಡೆಯಿತು ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಪುರಸಭೆ ಅಧ್ಯಕ್ಷೆ ಸಿಮಾ ಶ್ರೀಕಾಂತ್ ಹತ್ನೂರೆ ಇವರು ಅಧ್ಯಕ್ಷತೆ ವಹಿಸಿದ್ದರು ಉಪಸ್ಥಿತಿ ಪುರಸಭೆ ಉಪಾಧ್ಯಕ್ಷ ವೇಕ್ ರಾಮಚಂದ್ರ ಕೋಳಿ ಅಮರ್ ನಲ್ಲುಡೆ ಶ್ರೀಕಾಂತ್ ಹತ್ನೂರೆ ಚಿದಾನಂದ್ ಕರ್ದನೋರ್ ಪ್ರವೀಣ್ ನೇಸ್ರಿ ಸಚಿನ್ ಬೋಪಣೆ ತಬ್ರಜ್ ಹಜರತ್ ಬಾಯಿ ಸಂತೋಷ್ ಮುಡ್ಸಿ ವಿಕ್ರಮ್ ಕರ್ಣಿಂಗ್ ಸುಭಾಷ್ ಕಾಸಾರ್ಕರ್ ಕುಮಾರ್ ಕಬ್ಬೂರೆ ಸಮೀರ್ ಪಾಟೀಲ್ ಪವನ್ ಪಾಟೀಲ್ ವಿನೋದ್ ನಾಯ್ಕ್ ಸಂದೀಪ್ ದೌಡತೆ ದೀಪಕ್ ಬಿಸೆ ಸಿದ್ದು ಹತ್ನೂರೆ ಮತ್ತಿತರರು ಗಣ್ಯಮಾನ್ಯರು ಮತ್ತು ನಾಗರಿಕರು ಮಹಿಳೆಯರು ಯುವಕರು ಯುವತಿಯರು ಮತ್ತಿತರರು ಉಪಸ್ಥಿತರಿದ್ದರು ಪ್ರಭು ನ್ಯೂಸ್ ಸಂಕೇಶ್ವರ್